ತಂದನಾನ ತಂದನಾನನ ತಂದನಾನನ ತಂದನಾನನ. ಯಾರಿಗೂ ಏನೇನು ನೀಡುವ ದೇವನೇ, ನನ್ನಯ ಮನವಿ ಸಲ್ಲಿಸಲೇನು? ಬೆಚ್ಚನೆ ಭಾವ ಮೂಡಿಸುತ್ತಿರುವ ಮನಸ್ಸಿನ ಆಸೆ ಕೇಳುವೇನು? ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು. ಹಿತ್ತಲ್ಲೇ ಇದ್ದ ಹಾಗೆ ಸತ್ತೇನೆಯಾಗದಂತೆ ಹೃದಯ ಕದ್ದು ಹೋಗಬೇಕು. ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು. ನೆನೆದಾಗೆಲ್ಲ ಹಾಗೇನೆ ಓಡಿ ಬರಬೇಕು, ಕಾದಾಗೆಲ್ಲ ಮುತ್ತಿನ ದಂಡ ತರಬೇಕು, ಮತ್ತೆ ಮತ್ತೆ ಬರಬೇಕು ಹುಚ್ಚು ಸಂದೇಶ, ಕದ್ದು ಮುಚ್ಚಿ ಹೋದೋಕೆ ಹೆಚ್ಚು ಸಂತೋಷ. ಮುನಿಸು ಬಂದಾಗೆಲ್ಲ ಅವನೇ ಕ್ಷಮಿಸು ಅನ್ನಬೇಕು, ಚಂದಿರನ ತಟ್ಟೆಯಲ್ಲಿ ಸೇರಿ ತಿನ್ನಬೇಕು. ಎಲ್ಲರೂ ಜಾತ್ರೆಯಲ್ಲಿ ತೇರನ್ನೇ ನೋಡುವಾಗ ಅವನು ನನ್ನೇ ನೋಡಬೇಕು. ಕಾಡುವಂಥ ಗೆಳೆಯ ಬೇಕು ಎಂದು ನನ್ನ ಹಿಂದೆ ಮುಂದೆ ಸುಳಿಯಬೇಕು. ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು. ಇದ್ದ ಹಾಗೆ ನೀ ನನಗೆ ಚಂದ ಅನ್ನಬೇಕು. ಯಾಕೋ ಬೇಜಾರಾದಾಗ ಸುಮ್ಮನಿರಬೇಕು, ಮುದ್ದು ನಗೆಯ ಹೂವನ್ನು ಮುಡಿಸ ಬರಬೇಕು, ಎಲ್ಲ ಮರೆತ ಹಾಡನ್ನು ಹೆಕ್ಕಿ ತರಬೇಕು. ಮಳೆಯ ತೀರದಲ್ಲಿ ಅವನು ನನಗೆ ಕಾದಂತೆ, ಕನ್ನಡಿಯ ಬೆನ್ನ ಹಿಂದೆ ಅವನೇ ನಿಂತಂತೆ, ಗುಟ್ಟಾಗಿ ಹೃದಯದಲ್ಲಿ ಪ್ರೀತಿಯ ಖಾತೆಯೊಂದು ಜಂಟಿಯಾಗಿ ತೆರೆಯಬೇಕು. ದೇವರಂಥ ಗೆಳೆಯ ಬೇಕು, ಹೇಳದೇನೆ ಅವನಿಗೆಲ್ಲ ತಿಳಿಯಬೇಕು.
ಯಾರಿಗೂ ಏನೇನು ನೀಡುವ ದೇವನೇ, ನನ್ನಯ ಮನವೇ ಸಲ್ಲಿಸಲೇನು. ಬೆಚ್ಚನೆ ಭಾವ ಮೂಡಿಸುತ್ತಿರುವ ಮನಸ್ಸಿನ ಆಸೆ ಕೇಳುವೇನು. ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು.